ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫೆಬ್ರವರಿ 17ನೇ ತಾರೀಕನ್ನು ನಡೆಯಲಿರುವ ಸೂರ್ಯಗ್ರಹಣ ಮೇಷರಾಶಿಯವರಿಗೆ ಬಹಳ ಮಹತ್ವದ ಸಂದೇಶವನ್ನು ಕೊಡ್ತಾ ಇದೆ. ಯಾಕೆಂದರೆ ಇದೇ ದಿನ ಶಿವರಾತ್ರಿ ಪ್ಲಸ್ ಅಮಾವಾಸ್ಯೆ ಮತ್ತು ಗ್ರಹಣ, ಈ ಮೂರು ಶಕ್ತಿಶಾಲಿ ಘಟನೆಗಳು ಒಂದೇ ದಿನ ಸೇರಿಕೊಂಡಿದೆ. ಜೊತೆಗೆ ಈ ಮಾಸದಲ್ಲೇ ಶನಿ ಜಯಂತಿ ಕೂಡ ಬರುತ್ತೆ. ಶನಿಯ ಕಾಟದಿಂದ, ರಾಹುಕೇತುಗಳ ಪ್ರಭಾವದಿಂದ ಜೀವನದಲ್ಲಿ ಏನೋ ಒಂದು ಅಡ್ಡಿ, ಮನಸ್ಸಿಗೆ ಶಾಂತಿ ಇಲ್ಲ, ದುಡಿತಾ ಇದ್ರೂ ಕೂಡ ಫಲ ಇಲ್ಲ ಅನ್ನೋ ಭಾವನೆ ಮೇಷರಾಶಿಯವರನ್ನ ಕಾಡ್ತಾ ಇದ್ರೆ ಈ ಫೆಬ್ರವರಿ ಮಾಸ ನಿಮಗೆ ಬಹಳ ಮುಖ್ಯ. ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿಬಿಡಿ. ಮೇಷರಾಶಿಯವರ ಫೆಬ್ರವರಿ ಮಾಸದ ಭವಿಷ್ಯವನ್ನು ಆರಂಭ ಮಾಡ್ತಾ ಇದ್ದೇವೆ. ಈ ಮಾಸದಲ್ಲಿ ಗ್ರಹಗಳ ಚಲನೆ ನೋಡೋದಾದರೆ ಫೆಬ್ರವರಿ 3ರಂದು ಬುಧ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಫೆಬ್ರವರಿ 3ರಂದು ಬುಧ ಕುಂಭರಾಶಿಗೆ ಪ್ರವೇಶ ಮಾಡ್ತಾನೆ. 5ರಂದು ಶುಕ್ರ ಕೂಡ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. 12ರಂದು ಸೂರ್ಯ ಮತ್ತು 23ರಂದು ಕುಜಗ್ರಹ ಕೂಡ ಅದೇ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. 4 ಪ್ರಮುಖ ಗ್ರಹಗಳು ಒಂದೇ ರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ವಿಶ್ವದ ಮಟ್ಟದಲ್ಲಿ ಅಶಾಂತಿ, ಯುದ್ಧ ಭೀತಿ, ಗೊಂದಲದ ವಾತಾವರಣ ನಿರ್ಮಾಣ ಆಗಬಹುದು. ಈ ಗ್ರಹಣ ಭಾರತಕ್ಕೆ ನೇರ ಗೋಚಾರ ಇಲ್ಲದೇ ಇದ್ದರೂ ಕೂಡ ಅದರ ಒಂದು ಎನರ್ಜಿ ಪ್ರಭಾವ ಎಲ್ಲರ ಮೇಲೆ ಕೂಡ ಇರುತ್ತೆ. ಮೇಷರಾಶಿಯವರು ಸ್ವಭಾವತನೇ ಧೈರ್ಯಶಾಲಿಗಳು, ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಹಿಂದು ಮುಂದೆ ನೋಡೋದಿಲ್ಲ, ನಾಯಕತ್ವ ಗುಣವನ್ನು ಹೊಂದಿರುವವರು. ಆದರೆ ಈ ಮಾಸದಲ್ಲಿ ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಕೆಲಸಗಳಲ್ಲಿ ವಿಳಂಬ ಆಗುತ್ತೆ, ಹಣ ಕೈಯಲ್ಲಿ ನಿಲ್ಲದೆ ಹೋಗುವ ಒಂದು ಸ್ಥಿತಿ ಬರುತ್ತೆ, ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ, ಮನಸ್ಸಿನಲ್ಲಿ ಅಸಮಾಧಾನ ಇವೆಲ್ಲ ಕೂಡ ಕಾಣಿಸ್ಬೋದು. ವ್ಯಾಪಾರ ಮಾಡ್ತಾ ಇದ್ದವರು ಲಾಭಕ್ಕಿಂತ ಖರ್ಚು ಜಾಸ್ತಿ ಅನ್ನೋ ಒಂದು ಪರಿಸ್ಥಿತಿ ಕೂಡ ಎದುರಿಸಬಹುದು. ಉದ್ಯೋಗದಲ್ಲಿರುವವರಿಗೆ ಮೇಲಾಧಿಕಾರಿಗಳಿಂದ ಒತ್ತಡ, ಕಿರುಕುಳ, ಅನಗತ್ಯ ಮಾತುಗಳಿಂದ ಕಿರಿಕಿರಿ ಆಗಬಹುದು. ಪ್ರೀತಿ ಮತ್ತು ದಾಂಪತ್ಯ ಜೀವನದಲ್ಲಿ ಕಮ್ಯುನಿಕೇಷನ್ ಸ್ಕಿಲ್, ಕಮ್ಯುನಿಕೇಷನ್ ಕೊರತೆ ಆಗೋದ್ರಿಂದ ಅಹಂಕಾರದಿಂದ ಜಗಳಗಳು ಕೂಡ ಹೆಚ್ಚಾಗುವ ಸಾಧ್ಯತೆ ಇದೆ. ಈ ಎಲ್ಲ ಸಮಸ್ಯೆಗಳು ಉಂಟಾಗುವ ಒಂದು ಇದಕ್ಕೆ ಸರಳ ಪರಿಹಾರ ಅಂತಂದರೆ ಶಿವರಾತ್ರಿ ದಿನ ಮನೆಯಲ್ಲೊಂದು ಚಿಕ್ಕ ಶಿವಲಿಂಗವನ್ನು ತಂದು ಪೂಜೆ ಮಾಡಬೇಕು. ಪ್ರತಿ ಅಮಾವಾಸ್ಯೆಯಂದು ಬೆಳಿಗ್ಗೆ ಅರ್ಧ ಗಂಟೆ ಸಮಯವನ್ನು ತೆಗೆದುಕೊಂಡು ಶಿವಲಿಂಗವನ್ನು ಶುಚಿಗೊಳಿಸಿ ನೀರಿನಿಂದ ತೊಳೆದು ಪಂಚಾಮೃತ ಅಭಿಷೇಕ ಮಾಡಿ ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಈ 5 ಪಂಚಾಮೃತಗಳು ಸೇರಿಸಿ ಅಭಿಷೇಕ ಮಾಡಿ ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರವನ್ನು 108 ಬಾರಿ ಜಪಿಸಿ. ಬಿಲ್ವಪತ್ರೆ ಇದ್ದರೆ ಇನ್ನೂ ಒಳ್ಳೆಯದು, ಅದನ್ನು ಅರ್ಪಣೆ ಮಾಡಿ. ಇಲ್ಲದಿದ್ದರೆ ಶಿವ ಅಷ್ಟೋತ್ತರ ಪಠಣವನ್ನು ಮಾಡಬಹುದು. ಪಾಯಸ ನೈವೇದ್ಯ ಮಾಡಿ ಶಿವನಿಗೆ ಅರ್ಪಿಸಿ ಧೂಪ ದೀಪ ತೋರಿಸಿ ನಿಮ್ಮ ಮನೋಕಾಮನೆಯನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ. ಈ ತಂತ್ರವನ್ನು ನಿರಂತರವಾಗಿ ಮಾಡಿದ್ದ ಒಂದು ಜೀವನದಲ್ಲಿ ಅವರಿಗೆ ಆರ್ಥಿಕ ಸಮಸ್ಯೆಗಳು ಹೋಗುತ್ತೆ ನಿಧಾನವಾಗಿ. ಇವೆಲ್ಲ ಆರೋಗ್ಯ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಶತ್ರುಬುದ್ಧಿ ಎಲ್ಲವೂ ಕೂಡ ನಿಧಾನವಾಗಿ ದೂರವಾಗುತ್ತೆ. ಈಗ ಮೇಷರಾಶಿಯವರ ಫೆಬ್ರವರಿ ಮಾಸದ ಫಲ ನೋಡೋದಾದರೆ, ಈ ರಾಶಿಯವರು ಈ ಮಾಸದಲ್ಲಿ ತುಂಬ ವೇಗವಾಗಿ ನಿರ್ಧಾರ ತೆಗೆದುಕೊಳ್ಳುವ ಒಂದು ಪ್ರವೃತ್ತಿಯನ್ನು ಹೊಂದಿರ್ತಾರೆ. ಆದರೆ ಆತುರದಿಂದ ತೆಗೆದುಕೊಂಡ ನಿರ್ಧಾರ ಅವೇನಿದ್ದಾವೆ ತೊಂದರೆಯನ್ನು ಉಂಟು ಮಾಡಬಹುದು. ಹಣದ ವಿಚಾರದಲ್ಲಿ ಒಂದು ಜಾಗರೂಕತೆ ತುಂಬ ಅಗತ್ಯ. ಅತಿಯಾದ ಖರ್ಚು, ಸಾಲ, ಇನ್ವೆಸ್ಟ್ಮೆಂಟ್ ಮಾಡೋದು ಇವೆಲ್ಲ ಮೋಸ ಹೋಗುವ ಸಾಧ್ಯತೆ ಇರುತ್ತೆ. ಇನ್ನು ಹಳೆಯ ಸ್ನೇಹಿತರ ಮೇಲೆ ಹೆಚ್ಚು ನಂಬಿಕೆ ಇರೋದ್ರಿಂದ ನಷ್ಟ ಕೂಡ ಆಗಬಹುದು. ಆರೋಗ್ಯದ ಕಡೆ ಗಮನ ಕೊಡಿ. ತಲೆನೋವು, ರಕ್ತದೊತ್ತಡ, ಕಣ್ಣು ಮತ್ತು ತಲೆಭಾಗದ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಈ ಮಾಸದಲ್ಲಿ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಲಡ್ಡು ನೈವೇದ್ಯ ಮಾಡಿ, ಮಂಗಳವಾರ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಆರಾಧನೆ ಮಾಡಿದ್ದ ಒಂದು ಇವೆಲ್ಲ ಮಾಡೋದ್ರಿಂದ ಶತ್ರುಗಳಿಂದ ರಕ್ಷಣೆ ಅನ್ನೋದು ಸಿಗುತ್ತೆ. ವಿಡಿಯೋ ನೋಡ್ತಾ ಇದ್ದವರು ಜೈ ಹನುಮಾನ್ ಅಂತ ಕಮೆಂಟ್ ಮಾಡಿ. ಮೇಷರಾಶಿಯ ಅಧಿಪತಿ ಕುಜ, ತತ್ವಾಗ್ನಿ, ದಿಕ್ಕು ಪೂರ್ವ. ಈ ರಾಶಿರತ್ನ ಕೆಂಪು ಪ್ರವಾಳ.
ಅದೃಷ್ಟದ ದಿನ ಮಂಗಳವಾರ ಮತ್ತು ಭಾನುವಾರ. ಅದೃಷ್ಟ ದೇವತೆ ಹನುಮಂತ. 1, 3, 5, 9 ಈ ಡೇಟಲ್ಲಿ ಹುಟ್ಟಿದ ಮೇಷರಾಶಿಯ ಮಕ್ಕಳು ತುಂಬಾ ಜಾಣರಾಗ್ತಾರೆ, ಯಶಸ್ಸು ಅನ್ನೋದು ಸಿಗುತ್ತೆ. ಉದ್ಯೋಗದಲ್ಲಿ ಅಸ್ಥಿರತೆ, ಶತ್ರುಗಳ ಮೇಲೆ ಜಯ ಪಡೆಯುವ ಶಕ್ತಿ ನಿಮಗೆ ಹೆಚ್ಚಾಗುತ್ತೆ. ಇವೆಲ್ಲ ಮಾಡಿ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಯೋಗ ಇದೆ. ನಿಮಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಜೈ ಹನುಮಾನ್ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.